ಭಕ್ತಿಯಲ್ಲಿ ಅಕ್ಷರಶಃ ಮಾರ್ಗದರ್ಶಕವಾಗಿರೋ dhruvataare the north ಸ್ಟಾರ್ನ ಕಥೆಯನ್ನ ಇವತ್ತು ತಿಳ್ಕೊಳ್ಳೋಣ. ರಾಜ ಉತ್ತಾನಪಾದ ಮತ್ತೆ ಸುನೀತಿಗೆ ಧ್ರುವ ಅನ್ನೋ ಮಗ ಇರ್ತಾನೆ. ರಾಜನಿಗೆ ಸುರುಚಿ ಅನ್ನೋ ಇನ್ನೊಬ್ಬ ರಾಣಿ ಇದ್ದು ಇವರಿಬ್ಬರ ಮಗನೇ ಉತ್ತಮ. ಉತ್ತಾನಪಾದನಿಗೆ ಸುರುಚಿ ಮತ್ತೆ ಉತ್ತಮನ ಬಗ್ಗೆ ವಿಶೇಷವಾದ ಪ್ರೀತಿ ಇರತ್ತೆ. ತಂದೆಯ ಪ್ರೀತಿ ನನಗೂ ಸಿಗ್ಬೇಕು, ತಂದೆ ನನ್ನನ್ನು ಗಮನಿಸ್ಬೇಕು ಅಂತ ಧ್ರುವ ಒಮ್ಮೆ ತಂದೆಯ ಮಮತೆಯನ್ನ ಅರಸಿ ರಾಜನ ತೊಡೆಯ ಮೇಲೆ ಹೋಗಿ ಕೂತ್ಕೋತಾರೆ. ಆಗ ಸುರುಚಿ ಚಿಕ್ಕ ಹುಡುಗ ಅಂತಾನು ನೋಡ್ದೆ, ಈ ಅರ್ಹತೆ ನಿನಗಿಲ್ಲ, ನಿನ್ನ ತಂದೆಯ ಪ್ರೀತಿ ಸಿಗ್ಬೇಕಾದ್ರೆ ನೀನು ನನ್ನ ಗರ್ಭದಲ್ಲಿ ಜನಿಸ್ಬೇಕು ಅನ್ನೋ ಕಠೋರ ಮಾತುಗಳನ್ನ ಆಡ್ತಾರೆ. ಧ್ರುವನಿಗೆ ತುಂಬಾ ದುಃಖ ಆಗಿ ತನ್ನ ತಾಯಿಯ ಹತ್ರ ಬಂದು ತಂದೆಯ ಪ್ರೀತಿ ಸಿಗೋದು ಹೇಗೆ, ಅವರ ಸಿಂಹಾಸನ ನನಗೆ ಹೇಗೆ ಸಿಗತ್ತೆ ಅಂತ ಕೇಳಿದಾಗ ಸುನೀತಿ ಇದು ಆ ದೇವರಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ತಕ್ಷಣವೇ ಧ್ರುವ ದೇವರ ಹುಡುಕಾಟದಲ್ಲಿ ಹೊರಟೇ ಬಿಡ್ತಾನೆ. ದಾರಿಯಲ್ಲಿ ನಾರದ ಮುನಿಗಳ ಭೇಟಿಯಾಗತ್ತೆ. ಮೊದಲು ಧ್ರುವನನ್ನ ಪರೀಕ್ಷಿಸಿದ ನಾರದರು ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರವನ್ನ ಧ್ರುವನಿಗೆ ನೀಡ್ತಾರೆ. ನಾರಾಯಣನನ್ನ ಕುರಿತು ತಪಸ್ಸನ್ನ ಮಾಡೋಕ್ ಹೇಳ್ತಾರೆ. ನಾರದರು ಹೇಳ್ದ ಹಾಗೇನೆ ಧ್ರುವ ತಿಂಗ್ಳಾನುಗಟ್ಲೆ ಉಪವಾಸವಿದ್ದು ಮಹಾವಿಷ್ಣುವಿನ ತಪಸ್ಸನ್ನ ಮಾಡ್ತಾನೆ. ಈ ಪುಟ್ಟ ಹುಡುಗನ ಭಕ್ತಿಗೆ ಮೆಚ್ಚಿ ವಿಷ್ಣು ಪ್ರತ್ಯಕ್ಷರಾಗಿ ನಿನಗೇನ್ ವರ ಬೇಕು ಕೇಳು ಅಂತಾರೆ. ಸಾಕ್ಷಾತ್ ವಿಷ್ಣುವಿನ ದರ್ಶನವೇ ಆದ್ಮೇಲೆ ಧ್ರುವನಿಗೆ ಲೌಕಿಕ ಆಸೆಗಳೇ ಇಲ್ಲದಂತಾಗತ್ತೆ. ಆಗ ವಿಷ್ಣು, ನೀನ್ ನನ್ನ ಕುರಿತು ತಪಸ್ಸನ್ನ ಮಾಡಿದ್ದು ಒಂದು ಲೌಕಿಕ ಆಸೆಗಾಗಿ, ಹೀಗಾಗಿ ನೀನು ರಾಜ್ಯವನ್ನ ಆಳಿ ಮುಗಿಸಿದ ಮೇಲೆ ಪ್ರಳಯ ಕಾಲದಲ್ಲೂ ಏನೂ ಆಗದೆ ಇರೋ ಒಂದು ಲೋಕದ ಪ್ರಾಪ್ತಿ ನಿನಗಾಗತ್ತೆ. ಗ್ರಹ ತಾರೆಗಳು, ಸಪ್ತ ಋಷಿಗಳು ನಿನ್ನ ಪರಿಕ್ರಮವನ್ನ ಮಾಡ್ತಾರೆ. ಈ ಲೋಕ ನಿನ್ನ ಹೆಸರಿನಿಂದಲೇ ಗುರುತಿಸಲ್ಪಟ್ಟು ಧ್ರುವ ಲೋಕ ಅಂತ ಕರ್ಸ್ಕೊಳ್ಳುತ್ತೆ ಅಂತ ಆಶೀರ್ವಾದ ಮಾಡ್ತಾರೆ. ಹೀಗೆ ಪುಟ್ಟ ಹುಡುಗನೊಬ್ಬ ತನ್ನ ಭಕ್ತಿಯಿಂದ ವಿಷ್ಣುವನ್ನ ಒಲಿಸ್ಕೊಂಡು ಭಕ್ತ ಧ್ರುವನಿಂದ ಧ್ರುವ ತಾರೆಯಾಗ್ತಾನೆ.